ಯಾಕೋ ಈ ಒಂದು ವಾರದಿಂದ ಆರ್ಡ್ರುಗಳೇ ಸರಿಯಾಗಿ ಬೀಳ್ತಾಯಿಲ್ಲ. ಆರ್ಡ್ರ್ ಬಿದ್ದವೆಲ್ಲ ದೂರ ದೂರ ಕೊಡ್ತಾರೆ. ಆಮೇಲೆ ಇವಾಗ ಓಲಾ ಟ್ಯಾಕ್ಸಿ ಅಂತ ಬಂದಿತ್ತಲ್ವ, Bike taxi ಅಂತ, ಅದು ಎಲ್ಲ ಬ್ಯಾನ್ ಆಗಿದೆಯಂತೆ. ಆ ಬ್ಯಾನ್ ಆಗಿರೋರೆಲ್ಲ ಏನು ಮಾಡಿದ್ದಾರೆ, ಇವಾಗ zomato ಫುಡ್ ಡೆಲಿವರಿಗೆ ಬಂದುಬಿಟ್ಟಿದ್ದಾರೆ. ಸೊ ಅವರೆಲ್ಲ ಜಾಸ್ತಿ ಆಗಿರೋದ್ರಿಂದ ಆರ್ಡರ್ಸ್ ಕೂಡ ಕಮ್ಮಿ ಆಗ್ತಿದೆ ನಮಗೆ. Hi, hello, good morning, welcome back to my channel. ತುಂಬ ದಿನಗಳಾದಮೇಲೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಯಾವ ವಿಡಿಯೋದಲ್ಲೂ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಒಂದು ಇದನ್ನೇ ಜಾಯಿನ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಸೊ ಹಂಗಾಗಿ ಇವತ್ತು ಇನ್ನು ಜಾಬ್ನ 12 ಗಂಟೆ ಮೇಲೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಡ್ಯೂಟಿಗೆ ಇನ್ನೂ ಹೋಗಿಲ್ಲ. ಸೊ ಎದ್ದು ಬ್ರಷ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡಬೇಕು. ಟೈಮ್ ಆಗಲೇ 11:45 ಆಗ್ತಾ ಬಂದುಬಿಟ್ಟಿದೆ, ಎದ್ದಿದ್ದು ಲೇಟು. ಸೊ ಬೇರೆ ಕೆಲಸಗಳು ಯಾವುದೂ ಆಗ್ತಾಯಿಲ್ಲ, ಹಂಗಾಗಿ ಡ್ಯೂಟಿನೂ ಮಾಡೋಣ, ಅದ್ರ ಜೊತೆಗೆ ಏನಾದರೂ ಇದ್ದರೆ ಕೆಲಸಗಳನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆ ನೋಡ್ತಾ ಇರೋ ಉದ್ದೇಶ ಬಂದು ಬಾಡಿಗೆ ಮನೆ. ಯಾಕಂದರೆ ಇವಾಗ ಮನೆ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಹಿಂದೆ ಮುಂದೆ ನೋಡ್ತಾ ಇರೋದ್ರಿಂದ ನಾನೇ ಏನಾದರೂ ಮಾಡಬೇಕಲ್ವ. ಆಮೇಲೆ ಈ ಮನೆ ಖಾಲಿ ಮಾಡೋದಕ್ಕೆ ಅಂತ ಟೈಮ್ ತೊಗೊಬಿಟ್ಟಿದ್ದೀನಿ ನಾನು. ಆ ಟೈಮಲ್ಲಿ ಮನೆ ನೋಡ್ಕೋಬೇಕು. ಸೊ ಹಂಗಾಗಿ ಮನೆ ನೋಡ್ತಾಯಿದ್ದೀನಿ. ಎಲ್ಲೂ ಗ್ರೌಂಡ್ ಫ್ಲೋರ್ ಮನೆಗಳು ಸಿಗ್ತಿಲ್ಲ, ಸಿಕ್ಕಿದ್ರೂ ಡ್ಯೂಟಿ ಇರೋ ಕಡೆ ಮನೆಗಳು ಸಿಗಲ್ಲ. ಹಳ್ಳಿ ಪ್ಲೇಸು ಒಂದು ಸ್ವಲ್ಪ, ಅಲ್ಲಿ zomato duty ಆಗಲಿ ಆರ್ಡ್ರುಗಳು ಬೀಳದೇ ಇರೋವಂಥ ಜಾಗದಲ್ಲಿ ನನಗೆ ಆ ಮನೆ ಸಿಗ್ತಿದೆ. ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ಅದ್ರ ಜೊತೆಗೆ ಟೆರಕೂಟ ಏನಾದರೂ ಮಾಡೋಕ್ಕಾಗುತ್ತಾ ಮಾಡೋದು. ಮನೆ ಚೇಂಜ್ ಆದಮೇಲೆ ಈ ವಸ್ತುಗಳನ್ನೆಲ್ಲ ಎಲ್ಲೆಲ್ಲೋ ಇದ್ದಾವೆ ನೋಡಿ, ಎಲ್ಲೂ ಜೋಡಿಸ್ಕೊಳ್ಳೋಕೆ ಜಾಗ ಇಲ್ಲ. ಸೊ ಹಾಗಾಗಿ ಎಲ್ಲ ಜೋಡಿಸ್ಕೊಂಡು ನೀಟಾಗಿ ಒಂದು ಮನೆ ಫಿಕ್ಸ್ ಮಾಡ್ಕೋಬೇಕು. ನೋಡೋಣ ಇನ್ನೂ ಏನಾಗುತ್ತೆ ಮುಂದೆ ಗೊತ್ತಿಲ್ಲ. ಬಾಡಿಗೆ ಮನೆ ಯಾವ್ದು ಸಿಗ್ಬೋದು, ಎಲ್ಲಿ ಸಿಗ್ಬೋದು, ಏನು ಕತೆ, ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ವೀಡಿಯೋ ನೋಡೋರು ನೋಡ್ತಾ ಇದ್ದೀರಾ ಗೊತ್ತಾಯಿತು. ಬಟ್ ಕೆಲವೊಬ್ಬರು ಅದೇ ವೀಡಿಯೋ ಮಾಡ್ತೀರಾ ಯಾವಾಗಲೂ, ಆರ್ಡ್ರ್ ಬಗ್ಗೆ, ಕಸ್ಟಮರ್ ಬಗ್ಗೆ ಈ ಥರ ಎಲ್ಲ ಮಾಡ್ತೀರಾ, ಅದು ನಿಮ್ಮ ಕೆಲಸ ಹಂಗೆ ಹಿಂಗೆ ಅಂತ ಯಾರೋ ಒಬ್ಬರು ಮಾತಾಡಿದರು. ಆ್ಯಕ್ಚುಲಿ ಈ ಕೆಲಸದಲ್ಲಿ ಏನು ಡೆಲಿವರಿ ಮಾಡೋ ಅಂಥವ್ರ ಹಿಂದೆ ಏನು ಶ್ರಮ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಒಂದು ಡೆಲಿವರಿ 10 ನಿಮಿಷದಲ್ಲಿ ಅಂತ ಹೇಳ್ಬಿಡ್ತಾರೆ, ಡೆಲಿವರಿ ಒಂದು 10 ನಿಮಿಷದಲ್ಲಿ ಹೋಗಿ ತೊಗೊಂಡು ಕೊಟ್ಬಿಡ್ತೀವಿ ಅಂತ. ಬಟ್ ನಾವು ಆ ಪಿಕಪ್ಪಿಂದ ಹಿಡ್ದು ಡೆಲಿವರಿ ಕೊಡೋವರೆಗೂ ಏನಿಲ್ಲ ಅಂದರೂ ಮುಕ್ಕಾಲು ಅವರು, ಕೆಲವೊಂದು ಆರ್ಡರ್ಗಳಿಗೆ 1 ಅವರ್ ಮೇಲೆ ತೊಗೊಂಡಿರೋದುಂಟು. ಸೊ ಇಷ್ಟು ಟೈಮ್ನ ಅದಕ್ಕೆ ಅಂತ ಕೊಟ್ಟು ಸ್ಪೆಂಡ್ ಮಾಡಿ, ಕೆಲವೊಂದು ಅಡ್ರೆಸ್ಸು ಕರೆಕ್ಟಾಗಿ ಹಾಕಿರಲ್ಲ, ಅಡ್ರೆಸ್ ಕರೆಕ್ಟಾಗಿ ಹಾಕಿದರೆ ಲೊಕೇಶನ್ ಕರೆಕ್ಟಾಗಿ ಹಾಕಿರಲ್ಲ, ಲೊಕೇಶನ್ ಕರೆಕ್ಟ್ ಇತ್ತು ಅಂದರೆ ಅಡ್ರೆಸ್ ಸರಿ ಇರಲ್ಲ. ಹಿಂಗಾಗಿ ಆಗಿ ಏನೇನೋ ಪ್ರಾಬ್ಲಮ್ಗಳಲ್ಲಿ ಇರ್ತವೆ. ಬಟ್ ನಾವೆಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಎಕ್ಸ್ಪ್ಲೇನ್ ಮಾಡಿದರೆ ಅದು ಒಂದು ಆ್ಯಪಿಂದ ನಮಗಿಂದನೂ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ. ಈಗ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಆ ಕೆಲಸದಲ್ಲಿ 108 ತೊಡಕುಗಳಿದ್ರೂ ಎಲ್ಲನೂ ಹೇಳೋಕ್ಕಾಗಲ್ಲ. ಹೇಳಿದ್ರೆ ಅದು ಒಂದು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಹೇಳಲ್ಲ. ಅದ್ರ ನೇಮೆಲ್ಲ ನಂಗೆ ಗೊತ್ತಿಲ್ಲ. ಹಸು ಕುರಿ ಮೇಯ್ಸೋಕೆ ಹೋಗ್ಬೇಕಾದ್ರೆ ನಾವು ಇದನ್ನು ಸತ್ತೆಯಿಂದ ಕಿತ್ತಾಕ್ತಾಯಿದ್ದೋ. ಈ ಸೊಪ್ಪು ಇದನ್ನು ಸಾಂಬಾರ್ಗೆ ಹಾಕ್ತಾರಂತೆ, ಜಾಸ್ತಿ ಇದನ್ನೇ ಹಾಕ್ಬಿಟ್ಟು ಮಸೊಪ್ಪು ಎಲ್ಲ ಮಾಡ್ತಾರಂತೆ. ಬಟ್ ಲೋಳೆ ಲೋಳೆ ಆಗಿಬಿಡುತ್ತೆ ಅಂತ ನಾವು ಹಾಕ್ತಾಯಿರಲಿಲ್ಲ. ಅದು ಬಿಟ್ಟರೆ ಇನ್ನೂ ಯಾವುದ್ಯಾವುದೋ ಸೊಪ್ಪಿದೆ, ಇದೇನು ಸೊಪ್ಪು ಅಂತ ನನಗೂ ಗೊತ್ತಿಲ್ಲ. ಇದೇನು ಸಾಂಬಾರು ಹಾಕೊಂಡು ತಿಂತಾರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಏನಾದರೂ ಗೊತ್ತಿದ್ದರೆ ಇದನ್ನು ಕಮೆಂಟಲ್ಲಿ ಹಾಕಿ. ನನಗೆ ಅಷ್ಟು ಇದ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ನಾವು ಇದನ್ನು ಯಾವತ್ತೂ ಸಾಂಬಾರು ಒಳಗಡೆ ಹಾಕಿಲ್ಲ, ಅದಕ್ಕೋಸ್ಕರ. ಒಂದಷ್ಟು ಜನ ಕೇಳ್ತಾ ಇದ್ದಾರೆ, ಮನೆ ಯಾಕೆ ಮಾಡಿಕೊಡ್ತಾಯಿಲ್ಲ ಅವರು, ನೀವು ಯಾಕೆ ಮನೆ ಹುಡುಕ್ತಾ ಇದ್ದೀರಾ ಅಂತ. ಎಲ್ಲದಕ್ಕೂ ಆನ್ಸರ್ ಮಾಡೋಕ್ಕಾಗಿಲ್ಲ ಕೆಲವೊಂದು ವೀಡಿಯೋದಲ್ಲಿ. ಬಟ್ ಮನೆ ಯಾಕೆ ಹುಡುಕ್ತಾ ಇದ್ದೀನಿ ಅಂದರೆ ಅವ್ರು ಮನೆ ಮಾಡಿಕೊಡ್ತಾಯಿಲ್ಲ, ಅದಕ್ಕೋಸ್ಕರ ಆ ರೀಸನ್ಗೆ ನಾನು ಮನೆ ಹುಡುಕ್ತಾ ಇರೋವಂಥದ್ದು. ಮತ್ತು ಅದು ನಾವೇನೆಲ್ಲ ಮಾತಾಡ್ಕೊ ಬಂದಿದ್ದೆವು ಅವತ್ತು ಪೊಲೀಸ್ ಸ್ಟೇಷನಲ್ಲಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಮನೆ ಮಾಡಿಕೊಡ್ಬೇಕು, ಮಗು ನನ್ನ ಹತ್ರ ಇರಬೇಕು, ಎಜುಕೇಷನ್ ಅವರೇ ನೋಡ್ಕೋಬೇಕು ಅನ್ನೋ ಥರ. ಬಟ್ ಆ ವ್ಯಕ್ತಿ ಆ ಥರ ನಡ್ಕೊಂಡಿಲ್ಲ. ಹಾಗಾಗಿ ಎಲ್ಲನೂ ಅದನ್ನು ಮೀರಿ ಇವತ್ತು ಕಷ್ಟನೋ ಸುಖನೋ ಅಲ್ಲಿವರೆಗೂ ತೊಗೊಂಡೋಗಿ ಸ್ವಲ್ಪ ಸಾಲ ಆಯಿತು, ಎಲ್ಲನೂ ಮಾಡಿ ಬಂದಿದ್ದೀನಿ. ನನಗೇನು ಟೆನ್ಷನ್ ಇಲ್ಲ, ಇವತ್ತಲ್ಲ ನಾಳೆ ತೀರಿಸ್ತೀನಿ ಅನ್ನೋ ಧೈರ್ಯನೂ ಇದೆ ನನಗೆ. ಬಟ್ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಸಂಸ್ಕಾರನ ಕೊಡಬೇಕು ಅನ್ನೋದು ಒಂದೇ ಒಂದು ದೃಷ್ಟಿಕೋನ. ಎಷ್ಟೋ ಜನ ಶ್ರೀಮಂತರು ಅಲ್ಲಿ ಓದಿಸ್ತಾ ಇದ್ದಾರೆ ಮಕ್ಕಳನ್ನ, ಆದರೆ ನಮ್ಮ ಮಗುನ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಅಂತ ನನಗೂ ಗೊತ್ತಿಲ್ಲ. ಅಲ್ಲಿ ಸೇರಿಸಿರೋದು ಒಂದು ಮಾನಕ್ಕೆ ಹಾನಿಯಾಗಿರೋ ಅಂಥದ್ದು ಏನೂ ಇಲ್ಲ ನನ್ನ ಪ್ರಕಾರ. ನಾವೆಲ್ಲ ಬಡತನದಲ್ಲಿ ಬೆಳೆದವರು, ಮಕ್ಳುಗಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ ಒಂದೇ ಒಂದು ದೃಷ್ಟಿಕೋನ ಇದೆ ನನಗೆ. ಯಾಕಂದರೆ ನಾವು ಬಡತನದಲ್ಲಿ ಬೆಳೆದು ಕೊಟ್ಟಿಗೆ ಮನೇಲಿದ್ದು ಬಂದಿರೋ ಅಂಥವ್ರು. ಸೊ ಹಂಗಾಗಿ ಇರೋ ಒಂದು ಜೀವನನ ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು. ರೈಸ್ ಮಾಡಿದ್ದೆ, ಸಾಂಬಾರು ಒಳಗಡೆ ಒಂಚೂರು ತುಪ್ಪ ಹಾಕೊಂಡು ತಿಂತಾಯಿರೋ ಸಖತ್ತಾಗಿದೆ. ತಿಂದ್ಬಿಟ್ಟು ಟಿಫನ್ನು 12 ಗಂಟೆ ಮೇಲೆ ಡ್ಯೂಟಿ ಇದೆ, ಹೊರಡಬೇಕು. ಆನ್ಲೈನಲ್ಲಿ ಇದ್ದೀನಿ, ನೋಡೋಣ ಆರ್ಡ್ರ್ ಬೀಳುತ್ತಾ ಏನು ಅಂತ. ಮನೆಯಿಂದ ಬೀಳಲ್ಲ ಆಲ್ಮೋಸ್ಟು, ನಿಯರ್ ಬೈ ಮೇನ್ ರೋಡಿಗೆ ಹೋಗಬೇಕು. ಆರ್ಡ್ರು ಬಿದ್ದಿಲ್ಲ ಅಂತೇಳಿ ರೋಡ್ ಸೈಡಲ್ಲಿ ನಿಂತಿದ್ದೆ. ಒಂದು ಆಟೋ ಹಿಂದೆ ಒಂದು ಲೈನ್ ಬರೆದಿತ್ತು. ಆ್ಯಕ್ಚುಲಿ ಒಂದಷ್ಟು ಲೈನ್ಗಳನ್ನ ಓದ್ತಾ ಇರ್ತೀನಿ, ಯಾಕಂದರೆ ಈ ಥರ ಲೈನ್ಸ್ಗಳೆಲ್ಲ ಮೊದಲು ನಾನು PUCಲಿ ಇರಬೇಕಾದ್ರೆ ಬರಿತಾ ಇದ್ದೆ. ತುಂಬ ಇಷ್ಟ ಲೈನ್ಸ್ಗಳನ್ನೆಲ್ಲ ಬರೆಯೋದಂತ. ಬಟ್ ಈ ಲೈನ್ಸು ತುಂಬ ಇಷ್ಟ ಆಯಿತು. ವಿಶ್ವಾಸದಲ್ಲಿ ವಿಷ ಇರುತ್ತೆ, ಹುಷಾರಂತ. ಒಂದು ಕಡೆ ಚಿತ್ರಾನ್ನ ಸಿಕ್ತು, ತಿಂದ್ಬಿಟ್ಟು ಮತ್ತೆ ಡ್ಯೂಟಿಗೆ ಹೊರಟೆ. ರೆಸ್ಟೋರೆಂಟವರು ನಿಜವಾಗ್ಲೂ ಅದು ಹೆಂಗೆ ಪ್ಯಾಕಿಂಗ್ ಮಾಡ್ತಾರಂತ ಗೊತ್ತಿಲ್ಲ. ಇಲ್ಲಿ ಬಂದರೆ ಒಂದು ಆರ್ಡ್ರು ಕೆಳಗಡೆ ಬಿದ್ದೋಗ್ಬಿಡ್ತು. ನಿಜವಾಗ್ಲೂ ಇಷ್ಟು ದಿನದಲ್ಲಿ ಯಾವತ್ತೂ ಆಗಿರಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗೆ. ಅಂದರೆ ಇದು ಟ್ರೈನ್ ಪಕ್ಕದಲ್ಲಿ ಡಬ್ಬಾ ರೋಡಲ್ಲಿ ಬರಬೇಕಾಗುತ್ತೆ. ಮಣ್ಣಿನ ರೋಡಲ್ಲಿ ಕುಲ್ಕಿ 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 ಅಲ್ಲಿ ಅದು ಏನೋ ಕ್ಯಾಪಲ್ಲಿ ನೆಂದು ಅದು ಕವರ್ ಆಗಿರಲಿಲ್ಲ, ಪ್ಲಾಸ್ಟಿಕ್ ಅಲ್ಲ ಅದು, ಪೇಪರ್ದಾಗಿರೋದ್ರಿಂದ ನೆಂದು ಅದು ಹೊರಗಡೆ ಬಂದ್ಬಿಡ್ತು. ಪಾಪ ಕಸ್ಟಮರು, ನಾನು ಏನಾದ್ರು ಹುಡ್ಕೊಂಬಂದು ಕೊಡ್ತೀನಿ ಅಂತ ಕೇಳಿದೆ, ಏನಾದರೂ ಆಪ್ಷನ್ ಇದೆಯಾ ಅಂತ, ಬೇಡ ಅಂತ ಹೇಳಿದ್ರು. ಪರವಾಗಿಲ್ಲಪ್ಪ ನನಗೆ ಆಮೇಲೆ ಖುಷಿಯಾಗಿ ವಾಪಸ್ ಬಂದೆ. ಅಯ್ಯೋ ಚೆಲ್ಬಿಟ್ನಲ್ಲ ಅಂತ ಒಂದು ಕಡೆ ಬೇಜಾರು ಕೂಡ ಆಯಿತು. ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಹಾಗೆ ಹೂವು ತಗೊಂಡೆ ಪೂಜೆಗೆ ಅಂತ. ಸ್ವಲ್ಪ ದಿನಸಿ ಕೂಡ ಬೇಕಾಗಿತ್ತು. ಪೇಸ್ಟು ಸೋಪೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಸ್ನಾನಕ್ಕೆ ಹೋದಾಗ ಮಾತ್ರ ನೆನಪಾಗ್ತಿತ್ತು ಅದು ನೋಡಿ.
ಯಾಕೋ ಈ ಒಂದು ವಾರದಿಂದ ಆರ್ಡ್ರುಗಳೇ ಸರಿಯಾಗಿ ಬೀಳ್ತಾಯಿಲ್ಲ. ಆರ್ಡ್ರ್ ಬಿದ್ದವೆಲ್ಲ ದೂರ ದೂರ ಕೊಡ್ತಾರೆ. ಆಮೇಲೆ ಇವಾಗ ಓಲಾ ಟ್ಯಾಕ್ಸಿ ಅಂತ ಬಂದಿತ್ತಲ್ವ, Bike taxi ಅಂತ, ಅದು ಎಲ್ಲ ಬ್ಯಾನ್ ಆಗಿದೆಯಂತೆ. ಆ ಬ್ಯಾನ್ ಆಗಿರೋರೆಲ್ಲ ಏನು ಮಾಡಿದ್ದಾರೆ, ಇವಾಗ zomato ಫುಡ್ ಡೆಲಿವರಿಗೆ ಬಂದುಬಿಟ್ಟಿದ್ದಾರೆ. ಸೊ ಅವರೆಲ್ಲ ಜಾಸ್ತಿ ಆಗಿರೋದ್ರಿಂದ ಆರ್ಡರ್ಸ್ ಕೂಡ ಕಮ್ಮಿ ಆಗ್ತಿದೆ ನಮಗೆ. ಆರ್ಡರ್ಸ್ಗಳೇ ಬರ್ತಾಯಿಲ್ಲ, ಯಾಕೆ ಬರ್ತಾಯಿಲ್ಲ ಯಾಕೆ ಬರ್ತಾಯಿಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ನಂಗೆ ಇವತ್ತೊಬ್ಬರು ಆ ಥರ ಹೇಳಿದರು, ನಿಮ್ಗೆ ಆರ್ಡ್ರ್ ಹೆಂಗೆ ಬರ್ತಿದೆ ಅಂತ, ಮೊದಲು ಥರ ಬರ್ತಾಯಿಲ್ಲ ಅಂದೆ. ಆವಾಗ ಹೇಳಿದರು ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ, ಹಂಗಾಗಿ ನಿಮಗೂ ಆರ್ಡ್ರ್ ಬರ್ತಿಲ್ಲ, ಮತ್ತು ನಾವು ಮಾಡ್ತಾಯಿದ್ದೋ ಅದನ್ನೆಲ್ಲನೂ, ಅದೆಲ್ಲ ಬ್ಯಾನ್ ಆಗಾದ್ಮೇಲೆ ಮತ್ತೆ ಇವಾಗ ನಮಗೂ ಆರ್ಡ್ರ್ ಬೀಳ್ತಾಯಿಲ್ಲ ಅಂತ ಹೇಳಿದರು. ಆವಾಗ ಕನ್ಫರ್ಮೇಷನ್ ಆಯಿತು, ಏನಪ್ಪ ಹಿಂಗೆ ಕತೆ ಆಗ್ಬಿಡ್ತಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಅವರು ಆ ಕೆಲಸ ಬಿಟ್ಟು ಈ ಕೆಲಸಕ್ಕೆ ಬಂದಿರೋದಕ್ಕೆ ಇವಾಗ ಜಾಸ್ತಿ ಫುಡ್ ಡೆಲಿವರಿ ಬಾಯ್ಸ್ ಆಗಿದ್ದಾರೆ. ಸೊ ಆರ್ಡ್ರುಗಳೆಲ್ಲ ಕಮ್ಮಿ ಬೀಳುತ್ತೆ, ಎಲ್ಲರಿಗೂ ಹಂಚ್ಬೇಕಲ್ವ ಅವರು, ಫುಡ್ ಡೆಲಿವರಿ ಮಾಡುವಂಥ ಕಂಪ್ನಿಯವರು, zomato ಕಂಪ್ನಿಯವರು, ಹಂಗಾಗಿ ಈ ಥರ ಆಗ್ತಿದೆ. ಬೆರಕೆ ಸೊಪ್ಪು ತಗೊಂಡು ಬಂದಿದ್ದೆ. ಆ್ಯಕ್ಚುಲಿ ಗುಡ್ಡೆ ಗುಡ್ಡೆ ಥರ ಇಟ್ಟಿದ್ರು, ಈ ಒಂದಿಷ್ಟು ಇಟ್ಟಿದ್ರು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಆಮೇಲೆ ಅವ್ರು ಎಕ್ಸ್ಟ್ರಾ ಹಾಕ್ಬಿಟ್ಟು ಕೊಟ್ಟರು. ಇದು 10 ರೂಪಾಯಿ ಸೊಪ್ಪಂತೆ, ನಾನು ಒಬ್ಳಿಗೆ ಅಂದ್ಬಿಟ್ಟು ತಗೊಂಡು ಬಂದೆ. ಇದರಲ್ಲಿ ಒಂದು 4-5 ಥರ ಸೊಪ್ಪಿದೆ ನೋಡಿ. ಇದು ಮುಳ್ಳರ್ವೆ ಸೊಪ್ಪು. ನಾವು ದನ ಕುರಿ ಮೇಯ್ಸೋಕೆ ಹೋಗ್ತಿದ್ವಲ್ಲ, ಹಂಗಾಗಿ ಇದ್ರ ಬಗ್ಗೆ ಎಲ್ಲ ಗೊತ್ತು. ಯಪ್ಪ, ಮುಳ್ಳು ಚುಚ್ಬಿಟ್ಟು ಸರಿಯಾಗಿ, ಅಮ್ಮ ಚುಚ್ತು ಸರಿಯಾಗಿ, ಒಂದು ಮುಳ್ಳಿತ್ತು ಅನ್ನೋ ಅದರಲ್ಲಿ. ಇದು ಸಣ್ಣ ಉದ್ದಕ್ಕಿರುವಂಥದ್ದು ಒಂದು ಅಣ್ಣೆ ಸೊಪ್ಪು, ಇದು ದಪ್ಪಗಿರುವಂಥ ಅಣ್ಣೆ ಸೊಪ್ಪು, ಇದೆಲ್ಲ ಅಣ್ಣೆ ಸೊಪ್ಪು. ಇದು ಒಣಗೊನೆ ಸೊಪ್ಪು ನೋಡಿ, ಇದು ಒಣಗಾನೆ ಸೊಪ್ಪು, ಫಾರಮ್ ಒಣಗೊನೆ ಸೊಪ್ಪು ಅಂತಾರೆ ಇದನ್ನು. ಇದು ಅಷ್ಟೇ, ಇದು ಅಷ್ಟೇ. ಮತ್ತು ಅದನ್ನು ಬಿಟ್ಟರೆ ಇನ್ನು ಬೇರೆ ಬೇರೆ ಸೊಪ್ಪೆಲ್ಲ ಮಿಕ್ಸಪ್ ಆಗಿದೆ, ಅದ್ರ ನೇಮೆಲ್ಲ ನಂಗೆ ಗೊತ್ತಿಲ್ಲ. ಹಸು ಕುರಿ ಮೇಯ್ಸೋಕೆ ಹೋಗ್ಬೇಕಾದ್ರೆ ನಾವು ಇದನ್ನು ಸತ್ತೆಯಿಂದ ಕಿತ್ತಾಕ್ತಾಯಿದ್ದೋ. ಈ ಸೊಪ್ಪು ಇದನ್ನು ಸಾಂಬಾರ್ಗೆ ಹಾಕ್ತಾರಂತೆ, ಜಾಸ್ತಿ ಇದನ್ನೇ ಹಾಕ್ಬಿಟ್ಟು ಮೊಸಪ್ಪು ಎಲ್ಲ ಮಾಡ್ತಾರಂತೆ. ಬಟ್ ಲೋಳೆ ಲೋಳೆ ಆಗಿಬಿಡುತ್ತೆ ಅಂತ ನಾವು ಹಾಕ್ತಾ ಇರಲಿಲ್ಲ. ಅದು ಬಿಟ್ಟರೆ ಇನ್ನೂ ಯಾವುದ್ಯಾವುದೋ ಸೊಪ್ಪಿದೆ. ಇದೇನು ಸೊಪ್ಪು ಅಂತ ನನಗೂ ಗೊತ್ತಿಲ್ಲ. ಇದೇನು ಸಾಂಬಾರ್ಗೆ ಹಾಕೊಂಡು ತಿಂತಾರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಏನಾದರೂ ಗೊತ್ತಿದ್ದರೆ ಇದನ್ನು ಕಮೆಂಟಲ್ಲಿ ಹಾಕಿ. ನನಗೆ ಅಷ್ಟು ಇದ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ನಾವು ಇದನ್ನು ಯಾವತ್ತೂ ಸಾಂಬಾರು ಒಳಗಡೆ ಹಾಕಿಲ್ಲ, ಅದಕ್ಕೋಸ್ಕರ. ಅದು ಬಿಟ್ಬಿಟ್ರೆ ಇನ್ನೊಂದು ಯಾವುದೋ ಒಂದು ಸೊಪ್ಪಿದೆ, ಅದನ್ನೆಲ್ಲ ತಿಂತಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ ನನಗೆ ಹೇಳ್ಬೇಕು ಅಂದರೆ. ನೋಡಿ, ಇದೆಂಥ ಸೊಪ್ಪು ಅಂತ ಗೊತ್ತಿಲ್ಲ ನನಗೆ. ಇದನ್ನು ತಿಂತಾರೋ ಇಲ್ವೋ ಗೊತ್ತಿಲ್ಲ. ಯಾವಾಗ ಒಂದು ಸಾರಿ ಉಪ್ಸಾರಿಗೆ ಒಂದೋ ಎರಡೋ ಹಾಕಿದ್ದೆ ಅನಿಸುತ್ತೆ ನನಗೆ ಅವಾಗ, ನಾನು ಡಿಗ್ರಿ ಓದಬೇಕಾದ್ರೆ. ಇವಾಗ ಗೊತ್ತಿಲ್ಲ ಹಾಕಬೇಕೋ ಬೇಡವೋ ಅಂತ. ಮಿಕ್ಸ್ ಸೊಪ್ಪು ಅಂತ ಕೊಟ್ಟಿದ್ದಾರೆ, ಒಂದಷ್ಟು ಥರದ ಮಿಕ್ಸ್ ಸೊಪ್ಪಿದೆ. ಮಜ್ಜಿಗೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ತಗೊಂಡು ಬಂದಿದ್ದೀನಿ. ಈಗ ಸೋಸಿದಾಗಿದೆ, ನೋಡೋಣ ಏನಾಗುತ್ತೋ ಆಗಲಿ ಅಂತ ಹಾಕ್ಬಿಟ್ಟಿದ್ದೀನಿ ಆ ಸೊಪ್ಪು. ಇವಾಗೆಲ್ಲ ಕೊಡವಿದ್ದೀನಿ, ತೊಗೊಂಡೋಗಿ ನೀರಲ್ಲಿ ನೆನೆಸ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಆದಮೇಲೆ ಮತ್ತೆ ಅಡುಗೆ ಮಾಡಬೇಕು, ಪೂಜೆ ಮಾಡಬೇಕು. ಅಯ್ಯಪ್ಪ, ಯಾವಾಗ ಆಗುತ್ತೋ ಗೊತ್ತಿಲ್ಲ, 12 ಗಂಟೆ ಆಗ್ಬೋದೋ 1 ಗಂಟೆ ಆಗ್ಬೋದು ಇವತ್ತು ಗೊತ್ತಿಲ್ಲ.
ಸೊಪ್ಪನ್ನೆಲ್ಲ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಎಲ್ಲ ನೀರು ಸೋರಕ್ಕೆ ಹಾಕಿದ್ದೆ. ಇಷ್ಟೇ ಆಗಿದ್ದು ನೋಡಿ, ಅಷ್ಟು ಸೊಪ್ಪು ಹಾಕ್ತೆ. ಒಂದೇ ಒಂದು ಇಡೀ ಇಸ್ಕಿದ್ರೆ ಒಂದೇ ಒಂದು ಇಡೀ ಆಯಿತು ಇದಷ್ಟೇ. ಹಸಿಮೆಣ್ಸಿನ್ಕಾಯಿನೂ ಜೊತೇಲಿ ಬೇಯಿಸಿದ್ದೆ. ಸೊ ಎಲ್ಲ ರುಬ್ಬಕ್ಕೆ ತಗೊಂತ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿರೋವಂಥ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಇವು ಮೂರೇ ರುಬ್ಬೋದು. ಈ ಮೂರೂ ಇವಾಗ ಚೆನ್ನಾಗಿ ರುಬ್ಕೊಂಡು ಮೊಸರು ಇಟ್ಕೊಂಡಿದ್ದೀನಿ. ಮೊಸರೊಳಗಡೆ ಸೊಪ್ಪು ನೆನೆಸಿಟ್ಟಿದ್ದೀನಿ, ಇವಾಗ ಅದಕ್ಕೆ ಹಾಕಬೇಕು. 1/4 ಲೀಟ್ರ್ ಮೊಸರು ತೊಗೊಂಡು ಬಂದಿದ್ದೆ, ಪಾಕೆಟ್ ಮೊಸರು. ನಾನು ಒಬ್ಬಳೇ ಇರೋದ್ರಿಂದ ಸಾಕಾಗುತ್ತೆ ಇದು. ಮತ್ತು ಇವಾಗ ಸೊಪ್ಪು ಬೇಯಿಸ್ಕೊಂಡಿರೋ ಸೊಪ್ಪನ್ನು ನಾನು ಅದರೊಳಗಡೆ ಹಾಕ್ಬಿಡ್ತೀನಿ. 1/4 ಲೀಟ್ರು ಮೊಸರು ತೊಗೊಂಡು ಬಂದಿದ್ದೆ, ಅದೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಪಾಕೆಟ್ ಮೊಸರು. ಮತ್ತು ಸೊಪ್ಪು ಬೇಯಿಸಿರುವಂಥದ್ದು ಆ್ಯಕ್ಚುಲಿ ಚೆನ್ನಾಗಿ ನೀರು ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಜಸ್ಟ್ ಇದರಲ್ಲಿ ನೆನೆಸಿಡಬೇಕು. ಸ್ವಲ್ಪ ಉಪ್ಪಾಕಿ ನೆನೆಸಿಡ್ಬೇಕಾಗುತ್ತೆ, ಮೊಸರು ಉಪ್ಪು ಹಿಡ್ಕೋಬೇಕಲ್ವ, ಸೊ ಅದಕ್ಕೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು, ಯಾಕಂದರೆ ಗಟ್ಟಿ ಇದೆ ಮೊಸರು, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು, ಮೊಸರು ಗಟ್ಟಿ ಇರೋದ್ರಿಂದ ನೀರು ಹಾಕಿದ್ದೀನಿ. ಮೊದಲೆಲ್ಲ ನಾವು ಮೊಸರನ್ನ ಚೆನ್ನಾಗಿ ಕಡಿದ್ಬಿಟ್ಟು ಅದರಿಂದ ಬೆಣ್ಣೆ ತೆಗೆದು ಗಟ್ಟಿ ಮಜ್ಜಿಗೆ ಇರುತ್ತಲ್ಲ, ಅದರಲ್ಲಿ ಮಜ್ಜಿಗೆ ಸೊಪ್ಪಿನ ಸಾಂಬಾರು ಅಂತ ಮಾಡ್ತಾಯಿದ್ದೋ. ಬಟ್ ಇವಾಗೆಲ್ಲ ಮಜ್ಜಿಗೆ ಮಾಡಿ ಅದೆಲ್ಲ ತೆಳ್ಳಗಾಗುತ್ತೆ, ಅದು ಇಷ್ಟನೂ ಪಡಲ್ಲ ಜನ. ಎಲ್ಲ ಗಟ್ಟಿಯಾಗಿ ಇನ್ಸ್ಟೆಂಟಾಗಿರಬೇಕು, ಚೆನ್ನಾಗಿರಬೇಕು ಈಗಿನ ಕಾಲದ ಜನಕ್ಕೆ. ಹಾಗಾಗಿ ನಾವು ಅದೇ ಥರ ಕಲ್ತ್ಕೊಬಿಟ್ಟಿದ್ದೀವಿ. ಸೊ ಗಟ್ಟಿ ಮೊಸರಿಗೆ ಒಂಚೂರು ನೀರು ಹಾಕಿದೆ, ಹಾಗಾಗಿ ಸ್ವಲ್ಪ ತೆಳ್ಳಗಾಯಿತು. ಅದಾದಮೇಲೆ ಸೊಪ್ಪು ಹಾಕಿ ಒಂದಿಷ್ಟು ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ನೆನೀಲಿ ಖಾರ ರುಬ್ಬೋವರೆಗೂ. ಖಾರ ರುಬ್ಬಿದ ಮೇಲೆ ಈ ಸೊಪ್ಪನ್ನೆಲ್ಲ ಒಂದು ಇಡಿ ಆಗುತ್ತೆ, ಹಿಂಡ್ಬಿಟ್ಟು ಪೂರ್ತಿ ನೀರನ್ನ ಅಲ್ಲ ಪೂರ್ತಿ ಮೊಸರನ್ನ ಇದ್ರೊಳಗಡೆ ಬಿಡಬೇಕು. ಆ ಮೊಸರಿಗೆ ರುಬ್ಬಿದ ಖಾರನ ಹಾಕಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಎಂಥದ್ದು ಹಾಕಲ್ಲ. ಮಜ್ಜಿಗೆ ಸೊಪ್ಪಿನ ಸಾಂಬಾರು ಅಂತ ಹೇಳ್ತಾರೆ, ಮೊಸರು ಸೊಪ್ಪಿನ ಸಾರು ಅಂತ ಹೇಳ್ತಾರೆ. ಮೊಸರು ಅಂತ ಯಾರೂ ಹೇಳಲ್ಲ ಅಷ್ಟು, ಅಣ್ಣೆ ಸೊಪ್ಪು ಹಾಕ್ಬಿಟ್ಟು ಮಜ್ಜಿಗೆ ಸೊಪ್ಪಿನ ಸಾಂಬಾರು ಅಂತ ಹೇಳ್ತಾರೆ. ಇವಾಗ ಖಾರ ರೆಡಿಯಾಗಿದೆ. ಫುಲ್ಲು ಗ್ರೀನ್ ಗ್ರೀನಲ್ಲೇ ಇರುತ್ತೆ ನೋಡಿ, ಸಖತ್ತಾಗಿರುತ್ತೆ ಇದು. ಇವಾಗ ಈ ಸೊಪ್ಪನ್ನೆಲ್ಲ ನಾವು ಹಿಂಡ್ಬಿಟ್ಟು ಬೇರೆ ಎತ್ಕೊಂಡು ಇದ್ರೊಳಗಡೆ ಇದನ್ನು ಹಾಕ್ಬೇಕಷ್ಟೆ. ಅಂತೂ ಇಂತೂ ಸಾಂಬಾರು ಮಾಡ್ಕೊಂಡು ಬಂದನಪ್ಪ, ಮಜ್ಜಿಗೆ ಸೊಪ್ಪಿನ ಸಾಂಬಾರು. ರೈಸ್ ಇತ್ತು, ಬೆಳಗ್ಗೆ ಬಿಸಿ ಮಾಡಿದೆ, ಅದನ್ನೇ ತಿನ್ನೋಣ ಅಂತ ತಗೊಂಡು ಬಂದಿದ್ದೀನಿ. ಮುದ್ದೆ ಮಾಡ್ಕೊಂಡಿಲ್ಲ, ಸೊಪ್ಪು. ಟೈಮ್ ನೋಡಿದ್ರೆ 11:45 ಆಗ್ತಾ ಬಂದ್ಬಿಟ್ಟಿದೆ. ಪೂಜೆ ಮಾಡಿ ಸ್ನಾನ ಮಾಡಿ ಬಂದು ಸಾಂಬಾರು ಮಾಡೋ ಹೊತ್ತಿಗೆ ಇಷ್ಟೊತ್ತಾಗ್ಬಿಡ್ತು. ಈಗ ಊಟ ಮಾಡಿ ಮಲ್ಕೋಬೇಕು. ಎಲ್ರಿಗೂ ಬಾಯ್, ಗುಡ್ ನೈಟ್.